ಎಲ್ರಿಗೂ ನಮಸ್ಕಾರ ಶಾಂತಪುರ ಡಿ ಎಸ್ ಪಿ ಜಮಂಡಿ ಆದ್ಮೇಲೆ ನಾನು ಕಳೆದ ಎರಡು ವರ್ಷ ನಾಲ್ಕು ತಿಂಗಳಿಂದ ಜಮಖಂಡಿ ಉಪದಲ್ಲಿ ಡಿ ಎಸ್ ಪಿ ಆಗಿ ಕೆಲಸ ನಿರ್ವಹಿಸಿದೀನಿ ಈಗ ನನಗೆ ಬೇರೆ ಕಡೆ ವರ್ಗಾವಣೆ ಆಗಿರೋದ್ರಿಂದ ಇವತ್ತು ನಾನು ಪ್ರಭಾರವನ್ನ ಬೇರೊಬ್ಬರು ಡಿ ಎಸ್ ಪಿಗೆ ನಾನು ಹಸ್ತಾಂತರ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಲೇಬೇಕು ಈ ಅವಧಿಯಲ್ಲಿ ನನಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ರಿ ಪ್ರೀತಿ ವಿಶ್ವಾಸ ತೋರಿಸಿದ್ರಿ ಸಹಕಾರ ಕೊಟ್ಟಿದ್ರಿ ಹಾಗಾಗಿನೇ ವಿಶೇಷವಾಗಿ ನನ್ನ ಇಲಾಖೆಯ ಎಲ್ಲ ಮೇಲಾಧಿಕಾರಿಗಳಿಗೆ ನಮ್ಮ ಎಸ್ ಪಿ ಸರ್ ಎಸ್ ಎಸ್ ಪಿ ಸರ್ ಎಲ್ಲ ಡಿ ಎಸ್ ಪಿ ಸಿ ಐ ಪಿ ಎಸ್ ಪೊಲೀಸ್ ಕುಟುಂಬದ ಎಲ್ಲಾ ಸಿಬ್ಬಂದಿ ಹೋಗಕ್ಕೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದ ಇಷ್ಟ ಪಡ್ತೀನಿ ಜೊತೆಗೆ ನಮ್ದು ಜಂಖಂಡಿ ಮುದೋಳ ಬಿಳಿಗಿ ರಬ್ಕೈ ಬನಟ್ಟಿ ದೇದಳ ಮಲಿಪುರ ಈ ತಾಲೂಕುಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದ ಹೇಳಕ್ ಪಡ್ತೀನಿ ಜೊತೆಗೆ ನಮ್ಗೆ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಉಪ ವಿಭಾಗದಲ್ಲಿ ಎಲ್ಲ ಕ್ಷೇತ್ರದ ಜನ ಪ್ರತಿನಿಧಿಗಳಿಗೆ ಜನ ನಾಯಕರಿಗೆ ನಾನು ಅನಂತ ಧನ್ಯವಾದ ಧನ್ಯವಾದಗಳ ಇಷ್ಟಪಡ್ತೀನಿ ಜೊತೆಗೆ ವಿವಿಧ ಸಂಘಟನೆಗಳಿಗೆ ಸಂಘ ಸಂಸ್ಥೆಗಳಿಗೆ ಆಮೇಲೆ ಅನೇಕ ಉದ್ಯಮದಾರರು ಇದ್ದಾರೆ ನನ್ನ ಸ್ನೇಹಿತರು ಇದ್ದಾರೆ ವಿವಿಧ ಇಲಾಖೆಯ ಅನೇಕ ಅಧಿಕಾರಿ ಮತ್ತು ಸಿಬ್ಬಂದಿ ವಿಶೇಷವಾಗಿ ನಾನ್ ಮಾಡ್ತಕ್ಕಂಥ ಎಲ್ಲ ಕೆಲಸದ ಬಗ್ಗೆ ಎಲ್ಲ ಜನರಿಗೆ ತಲುಪುವಂತೆ ಮಾಡಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರ ಆಮೇಲೆ ಯುವ ಸಮೂಹಕ್ಕೆ ಮತ್ತೆ ವಿದ್ಯಾರ್ಥಿಗಳಿಗೆ ನಾನು ಪ್ರತಿಯೊಬ್ಬರಿಗೂ ನಾನು ಅವರಿಬ್ರು ಅಂತ ಹೇಳಾರೆ ಪ್ರತಿಯೊಬ್ರು ಸಹ ನನ್ನನ್ನ ಖಂಡಿತವಾಗೂ ಬೆಳೆಸಿದಿರ ಆಶೀರ್ವಾದ ಮಾಡಿದಿರಿ ನಿಮ್ಮೆಲ್ಲರಿಗೂ ನಾನು ಅನಂತನ ಅಂತ ಧನ್ಯವಾದ ಇಷ್ಟ ಇಷ್ಟಪಡ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಈ ಪ್ರೋತ್ಸಾಹ ಮತ್ತೆ ಆಶೀರ್ವಾದ ಯಾವಾಗ್ಲೂ ನನ್ನ ಮೇಲೆ ಇರಲಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ